ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಗಣೇಶ ಚೌತಿಯ ಪ್ರಯುಕ್ತವಾಗಿ ವಡಾವನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಗೊತ್ತಿರಬೇಕಲ್ವಾ, ಗಣೇಶ ಚತುರ್ಥಿ ಬಂತು ಅಂದರೆ ವಡ, ಚಕ್ಲಿ, ನೇವ್ರಿ, ಮೋದಕ ಎಲ್ಲವೂ ಮಾಡ್ತಾರಲ್ವ. ನಾನಿವತ್ತು ವಡಾವನ್ನು ಮಾಡ್ತಾಯಿದ್ದೀನಿ. ಇದು ಅಕ್ಕಿಯ ವಡ, ತುಂಬಾ ಸಖತ್ತಾಗಿರತ್ತೆ. ಎಷ್ಟು ದಿನ ಬೇಕು ಅಷ್ಟು ದಿನ ನಾವು ಇಟ್ಕೊಂಡು ತಿನ್ಬೋದು. ಟೇಸ್ಟಿಯಾದ, ಹೆಲ್ದಿಯಾದ, ಸಖತ್ತಾಗಿರುವ ವಡ. ನಾನು ಒಂದೇ ಹಿಟ್ಟಿನಲ್ಲಿ ಮೂರು ರೀತಿಯ ವಡವನ್ನು ಮಾಡಿ ತೋರಿಸ್ತೀನಿ, ಓಕೆನಾ? ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದ್ರ ಬಗ್ಗೆ ಹೇಳ್ತೀನಿ ನಾನು. ನೋಡಿ, ಇದು ಈ ರೀತಿಯೂ ಕೂಡ ನಾವು ಮಾಡ್ಬೋದು, ಆ ರೀತಿಯಲ್ಲೂ ಕೂಡ ಮಾಡ್ಬೋದು. ಸಖತ್ತಾಗಿರತ್ತೆ. ಎಷ್ಟು ದಿನ ಬೇಕು ಅಷ್ಟು ದಿನ ಇಟ್ಕೊಂಡು ತಿನ್ಬೋದು. ತುಂಬಾ ಚೆನ್ನಾಗಿರತ್ತೆ, ಓಕೆನಾ? ನೋಡಿ ನಾನು ಯಾವ ರೀತಿ ಮಾಡ್ತೀನಿ ಅಂತ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು. ಹಾಗಾದರೆ ಬನ್ನಿ ಈಗ ಶುರು ಮಾಡೋಣ. ಮೊದಲು ಒಂದು ಬಾಣಲೆಯನ್ನು ಇಟ್ಕೋಬೇಕು. ಅದರಲ್ಲಿ ಒಂದು 3ರಿಂದ 4 ಸ್ಪೂನು ಕೊತ್ತಂಬರಿ ಬೀಜವನ್ನು ಹಾಕ್ತಾ ಇದ್ದೀನಿ. ಹಾಗೆ 1 ಸ್ಪೂನು ಮೆಣಸಿನ ಕಾಳು ಅಂತೀವಲ್ವ, ಅದನ್ನು ಹಾಕ್ತಾ ಇದ್ದೀನಿ. ನಂತರ 1 ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ನಂತರ ಒಂದು 5ರಿಂದ 6 ಬ್ಯಾಡಗಿ ಮೆಣಸನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಬೇಕು ಅಷ್ಟೇ. ನಿಮಗೇನಾದರೂ ಜಾಸ್ತಿ ಖಾರ ಬೇಕು ಅಂದರೆ ನೀವು ಇನ್ನೊಂದು 4 ಮೆಣಸನ್ನು ಹಾಕೋಬೋದು. ಬಾಕಿ ಎಲ್ಲ ಇಷ್ಟೇ ಹಾಕಬೇಕು, ತುಂಬ ಎಲ್ಲ ಹಾಕಬಾರ್ದು, ಅದ್ರದ್ದು ಘಮ ಘಮ ಬರಬಾರ್ದು ಕೊತ್ತಂಬರಿ ಅವೆಲ್ಲ. ಅಂದರೆ ಎಲ್ಲವೂ ಸೇರಿ ಒಂದು ರೀತಿ ಟೇಸ್ಟ್ ಕೊಡುತ್ತೆ ಅಷ್ಟೇ. ಹಾಗೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಬಿಸಿ ಮಾಡಿ ಹಾಕಬೇಕು. ಚಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿ ತನಕ ಹುರಿದು ಹಾಕಬೇಕಾಗತ್ತೆ. ಇದು ಹಾಕಿದರೂ ಕೂಡ ಒಂದು ರೀತಿ ವಡ ಘಮ ಘಮ ಆಗತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನೀಗ ಇದಕ್ಕೆ ಒಂದು ತೆಂಗಿನಕಾಯಿಯಲ್ಲಿ ಅರ್ಧ ತೆಂಗಿನಕಾಯಿಯ ತುರಿಯನ್ನು ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಹಾಕಿ ನೈಸಾದ ಪೇಸ್ಟನ್ನು ಮಾಡಬೇಕು. ನೈಸಾಗಿರಬೇಕು, ಎಲ್ಲೂ ತರಿ ತರಿ ಆಗಿರಬಾರ್ದು. ಅಂದರೆ ನಾವು ಇದು 1 kgಗೆ ಆಗುವಷ್ಟು ಮಾಡ್ತಾ ಇರೋದು. 1 kg ಅಕ್ಕಿ, ವಡ ಅಕ್ಕಿ ಅಂತಲೇ ಸಿಗತ್ತೆ. ಅದನ್ನು ತಂದು ಹಿಟ್ಟು ಮಾಡಿಸ್ಕೊಂಡು ಬರಬೇಕು. ಹಿಟ್ಟು ಅಂದರೆ ಹೇಗಿರಬೇಕು ಗೊತ್ತಾ? ಸ್ವಲ್ಪ ತರಿ ತರಿ ಇರಬೇಕು. ಅಂದರೆ ಮಿಲ್ಲಲ್ಲಿ ಹೇಳಿದರೆ ಮಾಡಿಕೊಡ್ತಾರೆ. ಸ್ವಲ್ಪ ಜಸ್ಟ್ ತರಿ ತರಿ, ತುಂಬ ನೈಸ್ ಆಗಬಾರ್ದು, ಜಸ್ಟ್ ತರಿ ತರಿ ಅಕ್ಕಿ ಹಿಟ್ಟನ್ನು ಮಾಡ್ಕೊಳ್ಬೇಕು. ಹಾಗೆ ಉದ್ದಿನಬೇಳೆ ಈ ಗ್ಲಾಸಲ್ಲಿ 1 ಗ್ಲಾಸು, ಸ್ವಲ್ಪ ದೊಡ್ಡ ಇದೆ ನೋಡಿ, ತುಂಬ ಚಿಕ್ಕದು ಅಲ್ಲ, ತುಂಬ 1 ಗ್ಲಾಸನ್ನು ಬೆಳಿಗ್ಗೆನೇ ಹಾಕಿ ಉದ್ದಿನಬೇಳೆಯನ್ನು ನೆನಿಲಿಕ್ಕೆ ಬಿಟ್ಟಿರೋದು. ಒಂದು 5 ಅವರ್ ಆದರೂ ನೆನಿಬೇಕು. ಹಾಗೆ ಇದನ್ನು ಕೂಡ ತುಂಬ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು.
ಬೇರೆ ಬೇರೆನೇ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದು ನೈಸ್ ಆಗಬೇಕಲ್ವಾ, ಅದಕ್ಕೆ. ರೆಡಿ ಆಯಿತು ನೋಡಿ. ಹಾಗೆ ಇವೆರಡನ್ನು ಮಿಕ್ಸ್ ಮಾಡಿ ಇದಕ್ಕೆ ಫಸ್ಟು ಜಾಸ್ತಿ ನೀರು ಹಾಕಬಾರ್ದು, ಯಾಕಂದರೆ ನಾವು ಹಿಟ್ಟು ಹಾಕಿ ಕಲಿಸಿದಾಗ ತೆಳ್ಳಗಾಗ್ಬಿಡೋ ಚಾನ್ಸ್ ಇರುತ್ತಲ್ವ. ನೋಡಿ ನಾವು ನೋಡಿ ನೋಡಿ ನೀರನ್ನು ಹಾಕಬೇಕಾಗತ್ತೆ. ಎರಡು ಮಿಕ್ಸ್ ಆಯಿತು. ಈಗ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಹಾಗೆ ಒಂದು ಚಿಟಿಕೆ, 2 ಚಿಟಿಕೆಯಷ್ಟು ಹಳದಿ ಪೌಡ್ರ್ ಹಾಕ್ತಾ ಇದ್ದೀನಿ. ತುಂಬ ಹಾಕಬಾರ್ದು, ಯಾಕಂದರೆ ನಾವು ವಡ ಬೇಯಿಸುವಾಗ ಕತ್ತೋಗ್ಬಿಡತ್ತೆ, ಸೀದೋಗ್ಬಿಡತ್ತೆ. ಹಾಗೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಓಂ ಕಾಳನ್ನು ಹಾಕ್ತಾ ಇದ್ದೀನಿ. ಇದು ಹಾಕಿದ್ರಂತೂ ಘಮ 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 ಘಮನೇ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೇಕು ಅಂದರೂ ಕೂಡ ಹಾಕ್ಬೋದು. ಅದು ಹಿಟ್ಟು ಕಲಿಸ್ತಾ ಕಲಿಸ್ತಾನೆ ಅದು ಜಾಸ್ತಿ ಆಗಿಬಿಡತ್ತಲ್ವ, ಆವಾಗ ಸ್ವಲ್ಪ ಬೇಕಾಗತ್ತೆ ಉಪ್ಪು, ನೋಡಿ ಹಾಕ್ಕೋಬೇಕು. ನೀರು ಕೂಡ ನೋಡಿ ನೋಡಿ ಹಾಕ್ಕೋಬೇಕು. ಒಂದೇ ಸಲ ನಾವು ನೀರು ಹಾಕ್ಕೋಬಿಟ್ರೆ ತೆಳ್ಳಗಾಗ್ಬಿಟ್ರೆ ವಡೆ ಮಾಡಲಿಕ್ಕೆ ಬರಲ್ಲ. ಇದು ನೋಡಿ, ಅಕ್ಕಿ ಹಿಟ್ಟು 1 kg ಇದೆ. ಇದು ವಡ ಅಕ್ಕಿ ತಂದು ಹಿಟ್ಟು ಮಾಡಿರೋದು. ಸ್ವಲ್ಪ ತರಿ ತರಿ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ಬೇಕು, ನೋಡಿ ನೋಡಿ ಕಲಿಸ್ಬೇಕು. ಅಂದರೆ ತುಂಬ ಹಿಟ್ಟು ಆಗಿಬಿಡತ್ತೆ ಇದು, ಕಲಿಸ್ತಾ ಕಲಿಸ್ತಾನೆ ಅದು ಜಾಸ್ತಿ ಆಗುತ್ತೆ. ಸರಿಯಾಗಿ ಕಲಿಸ್ಬೇಕು ಗೊತ್ತಾ, ಅಂದರೆ ಒತ್ತಿ ಒತ್ತಿ ಕಲಸಿಟ್ಕೋಬೇಕು. ಅದೆಲ್ಲ ಮಿಕ್ಸ್ ಆಗಬೇಕು. ಮಿಕ್ಸಾಗಿ ಒಂದು ಹದಕ್ಕೆ ಬರುತ್ತೆ ಅದು ಆಮೇಲೆ. ಹಾಗೆ ಇದಕ್ಕೆ ಸ್ವಲ್ಪ ನೀರು ಬೇಕಂದರೆ ನೀರು ಹಾಕೋಬೋದು. ಮತ್ತು ಇದಕ್ಕೆ ನಾವು ಕಲಸುವಾಗ ಯಾವುದೇ ರೀತಿಲಿ ಬಿಸಿ ಮಾಡೋದು, ಬಿಸಿ ನೀರಿಂದ ಕಲಸೋದು ಆ ರೀತಿ ಮಾಡೋದು ಬೇಡ. ಆ ರೀತಿ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಅದು ಉಬ್ಬಿದ್ರೂ ಕೂಡ ಪೊಳ್ಳಾಗ್ಬಿಡತ್ತೆ, ಹೀಗೆಲ್ಲ ಚಾನ್ಸ್ ಇರುತ್ತೆ. ಅದಕ್ಕೆ ತಣ್ಣ ನೀರಲ್ಲೇ ನಾವು ಕಲಿಸ್ಬೋದು, ಬಿಸಿ ಮಾಡೋ ಅಗತ್ಯನೇ ಇಲ್ಲ. ಸರಿಯಾಗಿ ನಾವು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ನೋಡಿ ಕಲಿಸಿದಾಗ ಈ ರೀತಿ ಬರಬೇಕು, ಉಂಡೆ ಕಟ್ಟಲಿಕ್ಕೆ ಈ ಹದದಲ್ಲಿ ಇರಬೇಕು. ತುಂಬ ನೀರು ಆಗಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ರೆಡಿ ಆಯಿತು. ಈಗ ಇದು ಒಂದು ಅರ್ಧ ಗಂಟೆ ನಾವು ಹಾಗೆ ಬಿಡಬೇಕು, ಎಲ್ಲ ಮಿಕ್ಸ್ ಆಗುತ್ತಲ್ವ. ನಂತರ ಅದನ್ನು ನಾವು ಉಂಡೆ ಕಟ್ಟಿ ವಡಾವನ್ನು ರೆಡಿ ಮಾಡೋದು. ಅರ್ಧ ಗಂಟೆ ಆಗಲಿ, ಅರ್ಧ ಗಂಟೆ ನಂತರ ಮಾಡಿದ್ರಾಯಿತು. ಹಾಗೆ ಸನ್ಫ್ಲವರ್ ಆಯಿಲನ್ನು ತಗೊಳ್ತಾ ಇದ್ದೀನಿ ಇವತ್ತು ವಡ ಮಾಡಲಿಕ್ಕೆ. ಈ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ತುಂಬ ದಿನ ಬಾಳಿಕೆನೂ ಬರುತ್ತೆ. ಕೊಬ್ಬರಿ ಎಣ್ಣೆಯಿಂದನೂ ಮಾಡ್ಬೋದು, ಆದರೆ ಕೊಬ್ಬರಿ ಎಣ್ಣೆ ಕರೆಕ್ಟಾಗಿ ಇರಬೇಕು, ಅದು ಸ್ಮೆಲ್ ಬರಬಾರ್ದು. ನಾನು ಇದೇ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ ವಡ ಮಾಡಲಿಕ್ಕೆ. ನಾವು ಬಾಕಿದೇನಾದರೂ ಮಾಡೋದಿದ್ರೆ ಕೊಬ್ಬರಿ ಎಣ್ಣೆಯಿಂದ ಮಾಡ್ತೀವಿ. ಹಾಗೆ ಈ ರೀತಿ ಹಿಟ್ಟನ್ನು ಉಂಡೆಯನ್ನು ಮಾಡಿಕೊಂಡು ಈ ರೀತಿ ಕೈಯಲ್ಲೇ ತಟ್ಟಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ನಿಧಾನವಾಗಿ ತಟ್ಟಿದಾಗ ತುಂಬಾ ಚೆನ್ನಾಗಿರುತ್ತೆ. ಇದು ಒಂದು ರೀತಿಯಲ್ಲಿ ಮಾಡೋದು. ನಾವು ಕೈಯಲ್ಲೇ ಹಚ್ಚಿದಾಗ ತುಂಬ ತೆಳ್ಳಗೂ ಆಗಬಾರ್ದು, ತುಂಬ ದಪ್ಪನೂ ಆಗಬಾರ್ದು, ಸರಿಯಾಗಿ ಇರಬೇಕು. ಆ ರೀತಿಯಲ್ಲಿ ಕೈಯಿಂದ ಹಚ್ಚಬೇಕು. ಎಣ್ಣೆನೂ ಕಾಯ್ತಾ ಇದೆ, ಒಂದೊಂದೇ ಬಿಡ್ತಾ ಇದ್ದೀನಿ ನೋಡಿ ಹೇಗಾಗತ್ತೆ ಗೊತ್ತಾ. ತುಂಬಾ ಚೆನ್ನಾಗಿದೆ ವಡ. ನೋಡ್ಲಿಕ್ಕಂತೂ ತುಂಬ ಖುಷಿ ಗೊತ್ತಾ. ಇದೆಲ್ಲ ಮಾಡುವಾಗ ನಾನು ಒಬ್ಬಳೇ ಮಾಡಿರೋದು, ಯಾರೂ ಹೆಲ್ಪ್ ಮಾಡಿಲ್ಲ ಗೊತ್ತಾ. ಒಬ್ಬರು ಬರಲಿಲ್ಲ, ಉಂಡೆ ಕಟ್ಟಲಿಕ್ಕೂ ಬರಲಿಲ್ಲ, ಎಂತಕ್ಕೂ ಬರಲಿಲ್ಲ. ನಾನೇ ಒಬ್ಬಳೇ ಉಂಡೆ ಕಟ್ಟೋದು, ಬಿಡೋದು. ಅದು ವಿಡಿಯೋ ಮಾಡ್ಲಿಕ್ಕೆ ಮಾತ್ರ ಬಂದಿದ್ದ ನನ್ನ ಸಣ್ಣ ಮಗ. ಏನೋ ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಟ್ಟ, ಯಾರೂ ಬರಲಿಲ್ಲ ಗೊತ್ತಾ, ನಾನೇ ಒಬ್ಬಳೇ ಮಾಡಿದೆ. ನೋಡಿ ಯಾವ ರೀತಿ ಉಬ್ಬು ಬಂತಲ್ವ, ಚೆನ್ನಾಗಿದೆ ನೋಡಿ, ಸೂಪರಾಗಿದೆ. ತುಂಬ ದಪ್ಪ ಮಾಡಬಾರ್ದು. ಅದು ದಪ್ಪ ಮಾಡಿದರೆ ಏನಾಗುತ್ತೆ ಗೊತ್ತಾ, ಒಂದು ಸೈಡು ದಪ್ಪ, ಒಂದು ಸೈಡು ಪೇಪರ್ ಥರ ಆಗಿಬಿಡುತ್ತೆ, ಪೊಳ್ಳಾಗ್ಬಿಡುತ್ತೆ. ತುಂಬ ತೆಳ್ಳಗೆ ಮಾಡಿದರೂ ಕೂಡ ಅದು ಒಂದು ರೀತಿ ಪುರಿ ಥರ ಆಗಿಬಿಡುತ್ತೆ. ಅದಕ್ಕೆ ನೋಡಿ ಮಾಡಬೇಕು, ನೋಡಿ ಸರಿಯಾಗಿ ಮಾಡಬೇಕು. ಬೆಂತು ಈಗ ನಾನು ಫಸ್ಟ್ ಹಾಕಿದ್ನಲ್ವ, ಅದೆಲ್ಲ ಒಂದೊಂದೇ ಬೇಯ್ತಾ ಇದೆ, ಎಲ್ಲ ತೆಗಿತಾ ಇದ್ದೀನಿ ನೋಡಿ ಎಷ್ಟು ಚೆಂದ ವಡೆ ಆಯಿತು. ಇದು ಒಂದು ರೀತಿಯಲ್ಲಿ ಮಾಡಿರೋದು. ಇದು ಕೈಯಿಂದ ಹಚ್ಚಿದಾಗ ಇದ್ರ ಟೇಸ್ಟೇ ಒಂದು ರೀತಿಯಾಗಿರುತ್ತೆ, ತಿನ್ನುವಾಗಲೂ ಒಂದು ರೀತಿ ಮಜಾ ಇದೆ ಕೈಯಿಂದ ಹಚ್ಚಿ ಮಾಡೋದು. ನೋಡಿ ಈ ರೀತಿ ಕಲ್ಲರ್ ನೋಡಿ ಹೇಗೆ ಬಂತು ಅಂತ. ಮತ್ತೊಂದು ಯಾವ ರೀತಿ ಅಂದರೆ ಇದೇ ರೀತಿಯೇ ಮಾಡೋದು, ನಂತರ ಮಧ್ಯದಲ್ಲಿ ಒಂದು ಹೋಲ್ ಹಾಕಬೇಕು. ಇದು ಯಾಕೆ ಗೊತ್ತಾ, ನಾವು ಈಗ ಒಂದ್ರ ಮೇಲೆ ಒಂದು ಇಟ್ಟಾಗ ಬೇಗ ಇದು ಒಡೆಯಲ್ಲ, ಹೇಗಿದೆ ನೋಡಿ ಹಾಗೆ ಇರುತ್ತೆ ಒಂದು, ಹಾಗೆ ಇದ್ರದ್ದು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಿಟ್ಟೆಲ್ಲ ಒಂದೇ ಆದರೆ ಅದು ಮಾಡೋ ರೀತಿಲಿ ಅದು ತಿನ್ನುವಾಗ ಒಂದು ರೀತಿ ಟೇಸ್ಟು ಬೇರೆ ಆಗಿರುತ್ತೆ ಅನಿಸತ್ತೆ. ಒಂದೇ ಟೇಸ್ಟ್ ಇದ್ದರೂ ಕೂಡ ತಿನ್ನುವಾಗ ಅದು ನಮ್ಗೆ ಬೇರೆ ಬೇರೆಯೇ ಅನಿಸುತ್ತೆ, ಬೇರೆ ರೀತಿಲಿ ಇದೆ ಹೀಗೆಲ್ಲ ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ರೀತಿ ಡಿಫ್ರೆಂಟಾಗಿ ಇರುತ್ತೆ. ಈ ರೀತಿ ಮಾಡಿದಾಗಲೂ ತುಂಬಾ ಇಷ್ಟಪಟ್ಟು ತಿಂತೀವಿ. ನಾನು ಜಾಸ್ತಿ ಮಾಡಿರೋದು ಇದೇ ರೀತಿಲಿ, ತುಂಬಾ ಚೆನ್ನಾಗಿರುತ್ತೆ ಈ ರೀತಿ. ಅದು ತಿನ್ನುವಾಗ ಒಂದು ರೀತಿ ಮಜಾ ಬರುತ್ತೆ ಈ ರೀತಿ ವಡ. ಹಾಗೆ ಇದು ತುಂಬ ದಿನ ಇಡ್ಬೋದು, ನಾವು ಹೇಗೆ ಇಟ್ಟಿದ್ರೂ ಕೂಡ ಅದು ಪುಡಿ ಪುಡಿ ಆಗಲ್ಲ. ಅದು ನಾನು ಮೊದಲು ಮಾಡಿದ್ನಲ್ವ ರೌಂಡಲ್ಲಿ, ಅದು ಸ್ವಲ್ಪ ಇಟ್ಟಾಗ ಒಂದ್ರ ಮೇಲೆ ಒಂದು ಇಟ್ಟು ಜಜ್ಜೋಗ್ಬಿಡೋ ಚಾನ್ಸಸ್ ಇರುತ್ತೆ. ಇದು ಈ ರೀತಿ ಎರಡನೇ ಇದು ನಾನು ಹೇಳ್ತಾ ಇರೋದು. ಇದು ಚೆನ್ನಾಗಿದೆ ಅಲ್ವಾ? ಇದು ಕೂಡ ನೋಡಿ ಎಷ್ಟು ಬೇಗ ಉಬ್ಬು ಉಬ್ಬಿ ಬಂತು ಇದು. ಅದೇ ನಾವು ಏನು ಗೊತ್ತಾ, ನಾವು ಅಕ್ಕಿ ಚೆನ್ನಾಗಿರೋ ಅಕ್ಕಿ ಹಾಕಬೇಕು, ನಂತರ ಅದಕ್ಕೆ ಸರಿಯಾದ ಪ್ರಮಾಣದಲ್ಲಿ ಉದ್ದಿನಬೇಳೆ ಎಲ್ಲ ಹಾಕಬೇಕಾಗತ್ತೆ.
ಅದು ಸರಿಯಾಗಿ ಹಾಕಿದಾಗ ಚೆನ್ನಾಗಿ ಬರುತ್ತೆ. ದೋಸೆ ಅಕ್ಕಿಲೂ ಕೂಡ ನಾವು ಇದೇ ರೀತಿ ವಡ ಮಾಡ್ಬೋದು. ನಾನು ಮೊದಲು ಅದರಲ್ಲೇ ಮಾಡ್ತಿದ್ದೆ, ನಾನು ದೋಸೆ ಅಕ್ಕಿಲೇ ಮಾಡ್ತಿದ್ದೆ, ತುಂಬಾ ಚೆನ್ನಾಗಿರ್ತಿತ್ತು. ಅದರಲ್ಲೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಆಯಿತು ನೋಡಿ, ಹೀಗೆ ಒಂದು ಬೇಡದೇ ಇರೋ ಪೇಪರ್ ಮೇಲೆ ಹೀಗೆ ಒಂದು ಸಲ ಇಟ್ಕೋಬೇಕು. ಅದು ಎಣ್ಣೆ ಎಲ್ಲ ಇಳಿಯತ್ತಾ ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಾಡಿ ನಂತರ ಇನ್ನೊಂದು ಬಾಕ್ಸಲ್ಲಿ ಹಾಕಿ ಇಡಬೇಕು. ನಂತರ ನಾವು ಡಬ್ಬಲ್ಲಿ ಹಾಕಿ ಇಡಬೇಕು. ಅಂದರೆ ಆದಷ್ಟು ನಾವು ಪೇಪರಲ್ಲೇ ಎರಡು ಸಲ ಪೇಪರಲ್ಲೇ ಇಟ್ಟು ನಂತರ ನಾವು ಡಬ್ಬಲ್ಲಿಡೋದು ಬೆಸ್ಟು, ತುಂಬ ಚೆನ್ನಾಗಿ ಇರುತ್ತೆ. ಹಾಗೆ ಇನ್ನೊಂದು ರೀತಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಕರಾವಳಿ ಕಡೆ ಅಂತೂ ಇದೇ ರೀತಿ ಮಾಡೋದು. ಹೀಗೆ ಮಾಡಿಕೊಂಡು ಹೀಗೆ ಜಪ್ಪಿ ಜಪ್ಪಿ ಮಾಡ್ತಾರೆ ನೋಡಿ ಈ ರೀತಿ. ಇದು ಕೂಡ ಚೆನ್ನಾಗಿರುತ್ತೆ. ಇದ್ರದ್ದು ಟೇಸ್ಟು ಕೂಡ ಒಂದು ರೀತಿ ಡಿಫ್ರೆಂಟಾಗಿರುತ್ತೆ ತಿನ್ನುವಾಗ, ಆ ರೀತಿ ಆಗತ್ತೆ ತಿನ್ನುವಾಗ. ಹಿಟ್ಟು ಒಂದೇ ಆದರೆ ಮೂರು ಥರ ನಾವು ಮಾಡ್ಬೋದು, ಡಿಫ್ರೆಂಟ್ ಬೇರೆ ಬೇರೆ ಇರುತ್ತೆ, ಟೇಸ್ಟಲ್ಲೂ ಹಾಗೆ ಅನಿಸುತ್ತೆ, ಆದರೂ ಒಂದು ರೀತಿ ಮಜಾ ಇರುತ್ತೆ ತಿನ್ನುವಾಗ. ಆಯಿತು ನೋಡಿ, ಈ ರೀತಿ ಜಪ್ಪಿ ಜಪ್ಪಿ ಮಾಡಿದರೂ ಕೂಡ ಇದು ಚೆನ್ನಾಗಿರುತ್ತೆ. ನಮ್ಮ ಅಮ್ಮನ ಮನೆ ಕಡೆ ಕರಾವಳಿ ಹೊನ್ನಾವರ ಆ ಕಡೆ ತುಂಬ ಮಾಡ್ತಾರೆ ಇದು. ಹೀಗೆ ಮಾಡಿದರೆ ಏನು ಗೊತ್ತಾ, ಬೇಗ ಆಗಿಬಿಡತ್ತೆ, ಪಟ ಪಟ ಆಗಿಬಿಡತ್ತೆ, ಪಟ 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 ಆಗಿಬಿಡುತ್ತೆ, ಬೇಗ ಮುಗ್ದೋಗ್ಬಿಡುತ್ತೆ. ಆ ಕಡೆ ಅಂತೂ ಕೈಯಿಂದ ಹಚ್ಚೋದೇ ಇಲ್ಲ, ಆ ಕಡೆ ಇದೇ ರೀತಿ ಮಾಡೋದು, ಎಲ್ಲರ ಮನೇಲೂ ಅದೇ ರೀತಿ ಮಾಡೋದು. ಅಂದರೆ 1 kg ಎಲ್ಲ ಮಾಡಲ್ಲ, 5 kg ಹೀಗೆ ತುಂಬ ತುಂಬಾ ಮಾಡೋದು, ಬೇಗ ಆಗುತ್ತೆ. ಇದು ಕೂಡ ನೋಡಿ ಅದೇ ರೀತಿ ಉಬ್ಬಿ ಬರ್ತಾ ಇದೆ. ಎಲ್ಲ ವಡನೂ ಚೆನ್ನಾಗಿ ಬಂದಿದೆ, ತಾನಾಗೆ ಉಬ್ಬಿ ಬರ್ತಾ ಇದೆ. ಆದರೆ ಮಾಡುವಾಗ ಮಾತ್ರ ತುಂಬ ತೆಳ್ಳಗೆ ಮಾಡಬಾರ್ದು, ತುಂಬ ದಪ್ಪನೂ ಮಾಡಬಾರ್ದು. ಹಾಗೇನಾದರೂ ಮಾಡಿದರೆ ಒಂದು ಸೈಡು ದಪ್ಪ ಇರುತ್ತೆ, ಇನ್ನೊಂದು ಸೈಡು ಪುರಿ ಥರ ಜಜೋಗ್ಬಿಡತ್ತೆ. ಅದಕ್ಕೆ ಸರಿಯಾಗಿ ರೆಡಿ ಮಾಡ್ಕೋಬೇಕು. ಹಚ್ಚುವಾಗಲೂ ಅಷ್ಟೇ ನೋಡಿ ಮಾಡಬೇಕು. ನೋಡಿ ಒಂದೆರಡು ಸಲ ಬೇಯಿಸಿದಾಗ ಗೊತ್ತಾಗತ್ತಲ್ವ, ಆಯಿತು ಎಷ್ಟಾಯಿತು ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ. ನಾನೇನು ಮಾಡಿದೆ, ಒಂದು ಪಾತ್ರೆಯಲ್ಲಿ ಪೇಪರ್ ಇಟ್ಟು ಅದರಲ್ಲಿ ಹಾಕ್ಕೊಂಡು ನಂತರ ಡಬ್ಬಲ್ಲಿ ಹಾಕಿ ಇಟ್ಟಿರೋದು. ತುಂಬ ದಿನ ಇರುತ್ತೆ ಇದೇ ರೀತಿ. ನೋಡಿ, 3 ರೀತಿ ವಡವನ್ನು ಮಾಡಿದೆ ಇವತ್ತು. ಒಂದೇ ಹಿಟ್ಟಲ್ಲಿ 3 ರೀತಿಯ ವಡ. ತಿನ್ನೋದ್ರಲ್ಲಿ ಒಂದು ರೀತಿ ಮಜಾ ಇದೆ, ಡಿಫ್ರೆಂಟಾಗಿ ಅನಿಸತ್ತೆ, ಟೇಸ್ಟು ಕೂಡ ಡಿಫ್ರೆಂಟ್ ಇದೆ ಅನಿಸತ್ತೆ. ಚೆನ್ನಾಗಿದೆ ಅಲ್ವಾ? ತುಂಬಾ ಚೆನ್ನಾಗಿ ಆಯಿತು ವಡ. 1 kgಯಲ್ಲಿ ಎಷ್ಟೆಲ್ಲ ವಡ ಆಯಿತು ನೋಡಿ, ಡಬ್ಬೆಲ್ಲ ತುಂಬೋಗಿದೆ, 2 ಡಬ್ಬ ತುಂಬಿದೆ. ತುಂಬಾ ಚೆನ್ನಾಗಿ ಬಂತು.
ಒಬ್ಬರೇ ಆದರೂ ಮಾಡ್ಬೋದು ವಡಾವನ್ನು. ಒಂದು ಸಲ ಸ್ವಲ್ಪ ಸ್ವಲ್ಪ ಉಂಡೆ ಕಟ್ಕೊಳ್ಳೋದು, ನಂತರ ಹಚ್ಚಿಕೊಳ್ಳೋದು, ನಂತರ ಎಣ್ಣೆಯಲ್ಲಿ ಬಿಡೋದು, ಬೇಯತ್ತೆ ಅದು, ತೆಗೆಯೋದು, ಡಬ್ಬಲಕ್ಕಿ ತುಂಬೋದು. ಒಂದು ಅವರಲ್ಲಿ ನಾನು ಮಾಡಿದೆ ಗೊತ್ತಾ, ನಿಧಾನವಾಗಿ ಮಾಡಿದೆ, ಮುಗಿದೋಯ್ತು. 2 ಡಬ್ಬ ಆಯ್ತಲ್ವ. ನಮಗಂತೂ ಸುಮಾರು ದಿನ ಬರುತ್ತೆ, ಮಕ್ಕಳು ತಿಂತಾರೆ, ಒಂದೊಂದು ದಿನ ತಿಂತಾರೆ, ಒಂದೊಂದು ದಿನ ತಿನ್ನಲ್ಲ. ಹೀಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಹಾಗೆ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.